Hi hello welcome back to my channel. ಈ ಒಂದು ವಿಡಿಯೋದಲ್ಲಿ ಇವತ್ತು ಬ್ಯಾಂಗಲ್ ಡಿಸೈನ್ನ ತೋರಿಸ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಒಂದು ಬ್ಯಾಂಗಲ್ ಬಂದು ಇಪ್ಪತ್ತ ಒಂಬತ್ತು ಗ್ರಾಮ್ ಆರುನೂರು ಮಿಲಿ ಇದೆ ಪರ್ ಪೇರ್. ಇದು ಸಿಗುವಂಥದ್ದು ರತನ್ ಜುವೆಲ್ಸ್ ಅಂತ. ನಿಮ್ಗೇನಾದರೂ ಇದು ಇಷ್ಟ ಆಗಿದ್ದರೆ ಪ್ಲೀಸ್ ಆ ಚಾನಲ್ ಅಲ್ಲಿ ಕೊಟ್ಟಿರೋಂತಹ ನಂಬರ್ಗೆ ಕಾಲ್ ಮಾಡಿ ಸ್ಕ್ರೀನ್ಶಾಟ್ ತೊಗೊಂಡು ಕೊಟ್ಟರೆ ಅದೇ ಥರ ಮಾಡಿಕೊಡ್ತಾರೆ. ಈ ಒಂದು ಡಿಸೈನ್ ನೆಕ್ಸ್ಟ್ ಡಿಸೈನ್ ಇದು ಬಂದು ಇಪ್ಪತ್ನಾಲ್ಕು ಗ್ರಾಮ್ ಇದೆ. ಇದು ಫುಲ್ಲು ಗೋಲ್ಡಲ್ಲೇ ಮಾಡಿದ್ದಾರೆ, ಅಷ್ಟೊಂದು ಜಾಸ್ತಿ ಸ್ಟೋನ್ನೇ ಯೂಸ್ ಮಾಡಿಲ್ಲ. ನೆಕ್ಸ್ಟ್ ಬಂದರೆ ಟ್ವೆಲ್ ಗ್ರಾಮ್ಸ್ ಇರುವಂತಹ ಈ ಒಂದು ಪೇರ್ ಡೈಲಿ ಯೂಸ್ಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಬ್ಯಾಂಗಲ್ಲು. ನೆಕ್ಸ್ಟು ಇದು ಎರಡು ಥರ ಬ್ಯಾಂಗಲ್ ಇದೆ, ಒಂದು ಏಯ್ಟ್ ಟ್ವೆಲ್ ಗ್ರಾಮ್ ಇದೆ, ಒಂದು ಫೋರ್ಟೀನ್ ಗ್ರಾಮ್ ಇದೆ. ಇದು ಒಂದೇ ಒಂದು ಬ್ಯಾಂಗಲ್ಲು ಯೂಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಡೈಲಿ ಯೂಸ್ಗೆ. ಇದು ನೆಕ್ಸ್ಟ್ ಬಂದು four gram eight four gram eight fifty milli ಇದೆ. ಈ ಒಂದು ಬ್ಯಾಂಗಲ್ ಸಹ ಡೈಲಿ ಯೂಸ್ಗೆ ತುಂಬಾ ಚೆನ್ನಾಗಿರುತ್ತೆ. ನಾವು ಯಾವ ಕಲರ್ ಡ್ರೆಸ್ ಅಥವಾ ಸ್ಯಾರಿ ಹಾಕಿರ್ತೀವೋ ಆ ಕಲರ್ ಬ್ಯಾಂಗಲ್ನ ಚೂಸ್ ಮಾಡಿಕೊಂಡು ಸೆಟ್ ಮಾಡ್ಕೊಂಡು ಹಾಕ್ಕೊಂಡು ಹೋಗ್ಬೋದು. ಇದು ಸಹ ತುಂಬಾ ಚೆನ್ನಾಗಿದೆ, ಲೈಟ್ ವೆಯ್ಟ್ ಆಗಿರುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. Thank you for watching.